ನಮ್ಮ ಪ್ರಕಾರ Congress ಗೆಲ್ಬೇಕಂತ ಆಸೆ ಇದೆ.
ಸೊ ಡೌಟಿಂದ ಏನು ಹೇಳೋಕ್ಕಾಗೋದಿಲ್ಲ ಸರ್.
Congress ಸರ್ಕಾರ ಬಂದರೆ ಉಳಿಗಾಲನೇ ಇಲ್ಲ.
ಜನನ ನೋಡ್ಕೊಂತಾರದೇ ಅವರು.
ಬಿಟ್ಟಿ ಭಾಗ್ಯ ಅದು ಇದು ಕೊಟ್ಟು ನಮ್ಮ ತಲೆ ಮೇಲೆ ಸಾಲ ಹೇರ್ತಾ ಇದ್ದಾರೆ. ಅದು ಇವತ್ತು ಕೊಡ್ತಾರೆ, ನಾಳೆ ಅದು ನಮ್ಮ ತಲೆ ಮೇಲೆ ಬುತ್ತಿಯಾಗಿ ಕೂತ್ಕೋತದೆ. ಅದು ನಮಗೆ ಅಂತ ಸರ್ಕಾರ ಬೇಕಾಗಿಲ್ಲ ಅನ್ನೋ ಒಂದು ಅಭಿಪ್ರಾಯ ನಮ್ದು.
ಒಂದು ಹಾಕದೆ ಒತ್ತದೆ ಅಂತ ನೀವು ಈಗ ಯಾರು ಗೆಲ್ಬೋದು ನಾಳೆ?
ಐಡಿಯಾ ಇಲ್ಲ.
ಮೋದಿ ಗೆಲ್ಬೋದಾ, ಖರ್ಗೆ ಗೆಲ್ಬೋದಾ? ಯಾರಾದ್ರೂ ಗೆಲ್ಲಿ,
ಯಾರು ಬೇಕಾದ್ರೆ ಗೆಲ್ಲಿ. ನಮಗೆ
ಅಪ್ಡೇಟ್ ಆಗಿರೋದ್ರ ಕಾಣ್ತಾನೆ ಇಲ್ಲ. ಇನ್ನು ಚೇಂಜ್ ಹೇಳ್ಬಾರ್ದು ಹಂಗಾರ್ತಾರೆ, ಇವೆಲ್ಲ ಮಾತಾಡ್ಕೋಬಾರ್ದು.
ದೇಶದ ಇದರ ಪ್ರಕಾರ BJP ಬಂದ್ರೆ ಒಳ್ಳೆಯದು ಅನ್ನೋ ಒಂದು ಅಭಿಪ್ರಾಯ ನಮ್ಮದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Oneindia Kannada, ನಾನು ಯಶವಂತ್. ಇಡೀ ದೇಶದ ಜನ ಕಾಯ್ತಾ ಇರುವಂತ ದಿನ ಯಾವುದು ಅಂತಂದ್ರೆ ಜೂನ್ ನಾಲ್ಕನೇ ತಾರೀಕು. ಯಾಕೆ ಅಂತಂದ್ರೆ ಲೋಕಸಭಾ ಚುನಾವಣೆಯ ರಿಸಲ್ಟ್ ಬರುವಂತ ದಿನ. ಈಗಾಗಲೇ ಎಕ್ಸಿಟ್ ಪೋಲ್ಗಳ ಮೂಲಕ ಯಾರು ಗೆಲ್ಲಬಹುದು, ಯಾರು ಸೋಲ್ಬಹುದು ಅನ್ನೋದು ಈಗಾಗಲೇ ಜನಗಳಿಗೆ ಗೊತ್ತಾಗಿದೆ. ಆದ್ರೂ ಕೂಡ ಅವರು ಕಾಯ್ತಾ ಇರುವಂತ ದಿನ ನಾಳೆಯ ದಿನ. ಸೊ ನಾಳೆ ಏನೆಲ್ಲ ಆಗ್ಬೋದು, ಯಾರು ಗದ್ದಿಗೆನ ಏರ್ಬೋದು ಅನ್ನೋದು ಸಿಕ್ಕಾಪಟ್ಟೆ ಜನ ಕುತೂಹಲದಿಂದ ಇಲ್ಲಿ ಕಾಯ್ತಾ ಇದ್ದಾರೆ. ಹಾಗಾಗಿ ಈಗ ನಾವು ಜನಗಳ ಅಭಿಪ್ರಾಯವನ್ನ ಪಡ್ಕೊಳ್ಳಿಕ್ಕೆ ಜನಗಳ ಹತ್ರ ಹೋಗ್ತೀನಿ. ಯಾರು ಗೆಲ್ಲಬಹುದು, ಗೆದ್ರೆ ಏನೆಲ್ಲ ಒಂದು ಪ್ರಯೋಜನ ಆಗುತ್ತೆ, ಯಾರು ಸೋಲ್ಬಹುದು, ಏನಕ್ಕೆ ಸೋಲ್ಬೇಕು, ಎಲ್ಲ ಪ್ರಶ್ನೆಗಳನ್ನ ಈಗ ಜನಗಳ ಮುಂದೆ ಇಡಕ್ಕೆ ಹೋಗ್ತಾ ಇದ್ದೀನಿ. ಮಿಸ್ ಮಾಡಿದ ಎಪಿಸೋಡ್ನ ನೋಡ್ತಾ ಹೋಗಿ.
ಸರ್, BJP ಬಂದರೆ ದೇಶಕ್ಕೆ ಹಿತವಾಗುತ್ತೆ, ಕೆಲಸನೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇವರಿದ್ದರೆ ನಾವು ಉಳಿಗಾಲ ಇರಲ್ಲ. Congress ಸರ್ಕಾರ ಬಂದರೆ ಉಳಿಗಾಲನೇ ಇಲ್ಲ. ಯಾಕೆಂದರೆ ಇವತ್ತು ಅವರು ಬೇರೆ ಎಲ್ಲರಿಗೂ ಇದು ಮಾಡ್ತಾರೆ. ಏನೇ ಒಂದು ಕೆಲಸ, ಇವತ್ತು ರೋಡಿನ ಗುಂಡಿನೇ ಮುಚ್ಚಿಲ್ಲ, ಎಲ್ಲೇ ಮರಗಳು ಬೀಳ್ತವೆ. ಈಗ ಮರದ್ದು ಏನೋ ಕಂಪ್ಲೇಂಟ್ ಮಾಡೋದು ಯಾರು ಜವಾಬ್ದಾರರು ತಗೊಳಲ್ಲ. ಏನು ತಗೊಂತಾರೆ, ಏನು ಮಾಡ್ತಾರೆ ಅಷ್ಟೇ.
ಸೊ BJP ಈಗ ಹತ್ತು ವರ್ಷ ಆಡಳಿತ ಮಾಡಿದೆ, ಈಗ ನೆಕ್ಸ್ಟ್ ಆಡಳಿತ ಯಾವ ತರ ನಿರೀಕ್ಷೆ ಮಾಡ್ತೀರಾ?
ಇಲ್ಲ, ಮೋದಿ ಬಂದರೆ ಎಲ್ಲ ಮಾಡ್ತಾರೆ. ಯಾಕೆಂದರೆ ಅವ್ರಿಗೆ ಎಲ್ಲ ಥರದ್ದು ಐಡಿಯಾ ಇದೆ, ಎಲ್ಲ ಥರದ್ದು ಮಾಡ್ತಾರೆ ಅಷ್ಟೇ.
ಮಾಡ್ತಾರೆ, ಬರಬೇಕು ಮೋದಿನೇ, ಎಷ್ಟು ಗೆಲ್ಬೋದು ಸರ್?
ಮೋದಿನೇ ಬರಬೇಕು. ನನಗೇನೋ ಫಾರ್ಟಿ ಪರ್ಸೆಂಟ್ ಗೆಲ್ತಾರೆ ಅಂತ ಗ್ಯಾರಂಟಿ
ಗೆಲ್ತಾರೆ. ಈಗ ಈಗಾಗಲೇ ಎಕ್ಸಿಟ್ ಪೋಲ್ ಅಲ್ಲೆಲ್ಲ ಹೇಳಿದ್ದಾರೆ ತ್ರೀ ಹಂಡ್ರೆಡ್ ಪ್ಲಸ್ ಬರುತ್ತೆ ಅಂತ.
ಜಾಸ್ತಿನೇ ಬರ್ಬೋದು, ಇನ್ನೂ ಹೇಳೋಕ್ಕಾಗಲ್ಲ, ಜಾಸ್ತಿನೇ ಬರ್ಬೋದು.
ಮೋಸ್ಟ್ಲಿ ಮೋದಿ ಬರ್ಬೋದು, ಮೋದಿ ಬರುತ್ತೆ.
ಮೋದಿ ಬರ್ಬೇಕು. ಏನಕ್ಕೆ ಸರ್ ಮೋದಿನೇ? ಈಗ ಹತ್ತು ವರ್ಷ ಆಡಳಿತ ನೋಡಿದಿರಾ, ಸೊ ಮತ್ತೆ ಮೋದಿನೇ ಬರ್ಬೇಕು ಅನ್ನೋಕ್ಕೆ ಕಾರಣ
ಕಾರಣ ಅವ್ರು ಬಂದ್ರೆ ಚೆನ್ನಾಗಿರುತ್ತೆ.
ಯಾಕೆ Congress ಬೇಡ?
ಯಾವುದು ನಮಗದಷ್ಟು ಅಷ್ಟು ಬಗ್ಗೆ ಎಲ್ಲ ಐಡಿಯಾ ಇಲ್ಲ ರಾಜಕೀಯ.
Congress ಏನಕ್ಕೆ Congress ಬೇಡ ಅನ್ನೋಕ್ಕೆ?
ಅದೆಲ್ಲ ಹೇಳಕ್ಕಾಗಲ್ಲ. ಮೋದಿ ಬರಲಿ ಸಾಕು.
ನಮಗೆ ಮೋದಿಯವ್ರು ಬಂದರೆ ಒಳ್ಳೆಯದು.
ಮೋದಿನೇ ಹತ್ತು ವರ್ಷ ಈಗಾಗಲೇ ಆಗಿದೆ,
ಜನನ ನೋಡ್ಕೊಂತ ಇರೋದೇ ಅವರು, ನಮ್ಮವ್ರು ಎಲ್ಲಿ ನೋಡ್ಕೊತಾ ಇದ್ದಾರೆ ಅಲ್ವಾ?
ಅದಕ್ಕೆ ಮೋದಿನೇ ಬರಬೇಕು. ಈಗ ಹತ್ತು ವರ್ಷ ಒಂದು ನೋಡಿದಿರ ಸರ್ಕಾರ ಹೆಂಗಿದೆ ಅಂತ, ಇನ್ನು ಐದು ವರ್ಷ ಇನ್ನು ಹೆಂಗಿರ್ಬೇಕು ಅಂತ ಅನ್ಸುತ್ತೆ ಈ ಸರಿ ಇಲ್ಲಿಂದ?
ಇನ್ ಮುಂದಕ್ಕೆ ಅವ್ರು ಏನ್ ಪ್ಲಾನ್ ಮಾಡಿದಾರೋ ಆ ಪ್ಲಾನ್ ಪ್ರಕಾರ ನಾವು ನೋಡ್ಕೊ
ಹೆಂಗಿರ್ಬೇಕು, ಇನ್ನ ಏನ್ ಚೇಂಜಸ್ ಆಗ್ಬೇಕು?
ಚೇಂಜಸ್ ಏನು ಅಂದ್ರೆ ಜನಗಳಿಗೆ ಹೊರೆ ಸ್ವಲ್ಪ ಕಮ್ಮಿ ಆಗ್ಬೇಕು. ಇವಾಗ ಇರೋ ಹೊರೆನ ಸ್ವಲ್ಪ ಕಮ್ಮಿ ಮಾಡಬೇಕು.
Congress ಯಾಕೆ ಬೇಡ?
Congress ಬೇಡ ಅನ್ನೋದೇನೂ ಇಲ್ಲ, ಎಲ್ಲ ಒಂದೇನೆ, ಅದರಲ್ಲಿ ಡಿಫ್ರೆನ್ಸ್ ಏನೂ ಇಲ್ಲ. ಜನಕ್ಕೆ ಒಳ್ಳೆಯವ್ರು ಮಾಡೋ ಒಳ್ಳೆಯವ್ರು ಅಷ್ಟೆ.
ಸರ್, ಇಲ್ಲಿ ಅತಂತ್ರ ಸ್ಥಿತಿ ಅಂತ ಹೇಳ್ತಾರೆ ಕೆಲವರೆಲ್ಲ. ನಮಗೆ ದೇಶದ ಇದರ ಪ್ರಕಾರ BJP ಬಂದರೆ ಒಳ್ಳೆಯದು ಅನ್ನೋ ಒಂದು ಅಭಿಪ್ರಾಯ ನಮ್ಮದು. ಯಾಕೆಂದರೆ ನಮಗೆ ಸುಭದ್ರವಾದ ಸರ್ಕಾರ ಬೇಕು, ದೇಶನ ರಕ್ಷಣೆ ಮಾಡತಕ್ಕಂಥ ಇವ್ರು ಬೇಕು. ಈಗ ಬಿ ಜೆ ಪಿಲಿ ಬಿಟ್ಟರೆ Congress ಲ್ಲಿ ಯಾರು ಅಂತ ನಾಯಕರನ್ನ ನಾವು ಕಾಣ್ತಾ ಇಲ್ಲ. ಯಾಕೆಂದರೆ ನಾವು ಸುಮಾರು ಅರವತ್ತ ನನಗೆ ಅರವತ್ತೈದು ವರ್ಷ ವಯಸ್ಸು. ಬೆಂಗಳೂರಲ್ಲಿ ನಲವತ್ತೈದು ವರ್ಷದಿಂದ ವಾಸ ಮಾಡ್ತಾ ಇದ್ದೀನಿ. ಅವತ್ತಿಂದ ನೋಡ್ತಾ ಇದ್ದೀನಿ ಇಲ್ಲಿ ಏನೇನು ನಡೀತಾ ಇದೆ, ಯಾರ್ಯಾರು ಹೆಂಗೆ ಹೆಂಗೆ ನಡ್ಕೋತಾ ಇದ್ದಾರೆ, ಏನೇನು ಮಾಡ್ತಾ ಇದ್ದಾರೆ ಅಂತ. ಅದಕ್ಕೋಸ್ಕರ ನಮಗೆ ತಿಳಿದ ಮಟ್ಟಿಗೆ ಅವ್ರು ಬಂದರೆ ನಮಗೆ ಒಳ್ಳೆಯದು ಅನ್ನೋ ಒಂದು ಅಭಿಪ್ರಾಯ ನಮ್ಮದು ಸರ್.
Congress ಯಾಕೆ ಬೇಡ?
Congress ಅವರು ಸರ್ ಈ ಬಿಟ್ಟಿ ಭಾಗ್ಯ ಅದು ಇದು ಕೊಟ್ಟು ನಮ್ಮ ತಲೆ ಮೇಲೆ ಸಾಲ ಹೇರ್ತಾ ಇದ್ದಾರೆ. ಅದು ಇವತ್ತು ಕೊಡ್ತಾರೆ, ನಾಳೆ ಅದು ನಮ್ಮ ತಲೆ ಮೇಲೆ ಬುತ್ತಿಯಾಗಿ ಕೂತ್ಕೋತದೆ. ಅದು ನಮಗೆ ಅಂಥ ಸರ್ಕಾರ ಬೇಕಾಗಿಲ್ಲ ಅನ್ನೋ ಒಂದು ಅಭಿಪ್ರಾಯ ನಮ್ಮದು. ದೇಶನ ಎಲ್ಲರಿಗೂ ಕೆಲಸ ಕೊಡಲಿ, ಎಲ್ಲರಿಗೂ ಉದ್ಯೋಗ ಕೊಡಲಿ, ದೇಶನ ಮುಂದೆ ತರಲಿ. ನಮಗೆ ಬಿಟ್ಟಿ ಕೊಡೋದು ಅದು ಇದು ಕೊಡೋದು ಅದರಿಂದ ನಮಗೆ ಏನು ಉಪಯೋಗ ಇಲ್ಲ. ಅದು ದೇಶಕ್ಕೆ ದ್ರೋಹ ಮಾಡ್ದಂಗೆ. ಅಧಿಕಾರದ ವ್ಯಾಮೋಹಕ್ಕೆ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಆ ಭಾಗ್ಯ ಈ ಭಾಗ್ಯ ಅಂತ ಕೊಟ್ಟು ಹೆಂಗಸ್ರ ಮಕ್ಕಳು ಮನೇಲಿ ಇಲ್ದಂಗೆ ಮಾಡಿದ್ದಾರೆ. ಗಂಡಸರಿಗೆ ಬರ್ಬರ ಬರಬಾರದ ಪಾಡು ಪಡೆದ ಬಂದಂಗಾಗಿದೆ. ಅಂತ ಸರ್ಕಾರ ನಮಗೆ ಬೇಕಾಗಿಲ್ಲ ಅಂತ ನಮ್ಮ ಅಭಿಪ್ರಾಯ ಸರ್.
ಯಾರು
ಯಾರಿಗೂ ಒಂದು ಹಾಕದೆ ಒತ್ತದೆ ಅಂತ ನೀವು. ಹಾ, ಏ ಈಗ ಯಾರು ಗೆಲ್ಬಹುದು ನಾಳೆ?
ಐಡಿಯಾ ಇಲ್ಲ ಸರ್.
ಮೋದಿ ಗೆಲ್ಬೋದಾ, ಖರ್ಗೆ ಗೆಲ್ಬೋದಾ? ಯಾರಾದ್ರೂ ಗೆಲ್ಲಿ ಅಂತ ನೀವು.
ಯಾರು ಬೇಕಾದ್ರೆ ಗೆಲ್ಲಿ, ನಮಗೆ ನಮ್ಮ
Congress ಅವ್ರದ್ದೆಲ್ಲ ಚೆನ್ನಾಗಿ ಅನಿಸ್ತಾ ಇದೆ ಗ್ಯಾರಂಟಿ.
ನಮ್ಗೆ ಯಾರು ಗ್ಯಾರಂಟಿ ಅನ್ನೋದು ನಮಗೆ ಇದಿಲ್ಲ. ಬಟ್ ಯಾರು ಗೆದ್ದರೂ ಪರವಾಗಿಲ್ಲ ನಮಗೆ.
ಯಾರು ಪಿ ಎಂ ಆಗ್ಬೇಕು?
ಯಾರಾಗಲಿ ನಮಗೇನು ನಮ್ಗೇನು ಬೇಡ, ನಮ್ಗೆ ಇರೋದು ಸಾಕು ಜೀವನ, ಸಾಕು ಜೀವನ ಸಾಕು, ಇಷ್ಟೇ ಜೀವನ ನಮ್ಗೆ ಯಾವುದು ಬೇಡ ಹಿಂಗೆ.
ನೀವೇ ಆಗ್ಬಿಡಿ. ಯಾಕೆ ಬೇಡವಾ ಪ್ರಧಾನಿ ಆಗೋದ್ ಬೇಡವಾ? ಹಿಂಗೆ ಇರ್ತೀನಿ ಅಂತ ಖುಷಿಯಾಗಿದ್ರ?
ನಿರೀಕ್ಷೆ ಇದೆ ಸರ್,
ಯಾರು ಬರ್ತಾರೆ?
BJP ಬರ್ಬೋದಂತ.
BJP ಬರ್ಬೋದು. ಏನಕ್ಕೆ ಸರ್ BJP? ಈಗ ಹತ್ತು ವರ್ಷ ಆಗಿದೆ, ಮತ್ತೆ BJP ನೇ ಬರ್ಬೇಕು ಅಂತ.
ಮೋದಿ ಬಗ್ಗೆ ಒಂದು ಹೋಪ್ ಇದೆ.
ಓಕೆ, ಸೊ ಈಗ ಹತ್ತು ವರ್ಷ ಒಂದು ಕೆಲಸ ಮಾಡಿದರೆ ಇನ್ನು ಐದು ವರ್ಷ ಏನ್ ಕೆಲಸ ಮಾಡ್ಬೋದು ಅಂತ ಎಕ್ಸ್ಪೆಕ್ಟೇಷನ್?
ನೋಡ್ಬೇಕು ಮುಂದೆ ಏನು ನೋಡ್ಬೇಕು, ಏನು ಮಾಡ್ತಾರೆ.
Congress ಯಾಕೆ ಬೇಡ?
ಅಷ್ಟು ನಿರೀಕ್ಷೆ ಇಲ್ಲ.
ಎಲ್ಲ ಒಳ್ಳೆ ಅನುಕೂಲ ಮಾಡ್ತಾ ಇದಾರೆ ಜನಗಳಿಗೆ, ಬಡವ್ರಿಗೆಲ್ಲ, ರೈತರಿಗೆ ಎಲ್ಲ ಆಗ್ತಾ ಇದಾರೆ. ಎಲ್ಲರಿಗೂ ಅನುಕೂಲ, ಮಕ್ಳಿಗೆ ಎಜುಕೇಶನ್ ಎಲ್ಲ ಅನುಕೂಲ ಇದೆ, ಮಾಡ್ತಾ ಇದಾರೆ.
Congress ಅವರು ಲಕ್ಷ ಕೊಡ್ತೀನಿ ವರ್ಷಕ್ಕೆ ಅಂತ.
ಅಯ್ಯೋ Congress ಸಾರ್ ಕೊಡ್ ಸಾರ್ ಅದು ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ. ಬರೀ ಇರೋದೇ ಮಾಡಲಿ, ಆಮೇಲೆ ನೋಡೋಣ. ಈಗ ಇರೋದೇ ನಿಂತೋಗುತ್ತೆ ಈಗ ನಾಳೆ ಆದರೆ.
ಹಾ, ಈಗ ರಾಜ್ಯದಲ್ಲಿ ಹೆಂಗೆ ಕತೆ ಮತ್ತೆ?
ಹಾಂ, ಮತ್ತು ರಾಜ್ಯದಲ್ಲಿ ಅಷ್ಟೇ ಕತೆ. ಏನು ಕಾಮಗಾರಿ ನಡೀತಾ ಇದೆ? ಏನು ಕಾಮಗಾರಿ ನಡೀ ನಡೀತಾ ಇಲ್ಲ. ಬರೀ ಆ ಬಸ್ಸು, ಎಲೆಕ್ಟ್ರಿಕ್ಕು ಇದು ಕೊಟ್ಕೊಂಡು ಮಾಡ್ತಾ ಇದ್ದಾರೆ. ಇನ್ನೇನು ಮಾಡ್ತಾ ಇದ್ದಾರೆ? ಏನು ಮಾಡಿದಾರೆ ಹೇಳಿ ನೀವೇ ಕಾಮಗಾರಿ? ಒಂದು ಡ್ರೈನೇಜ್ ಗೋರಿಲ್ಲ, ಒಂದು ಡ್ರೈನೇಜ್ ಮಾಡಿಸಿಲ್ಲ, ಒಂದು ಕಾಲುವೆ ಕೆಲಸ ಮಾಡಿಸಿಲ್ಲ, ಒಂದು ಯಾವುದೇ ಚಾನಲ್ ಕೆಲಸ, ಒಂದು ರೋಡ್ ಕೆಲಸ ಯಾವುದೂ ಆಗಿಲ್ಲ.
ನೀವು ಹೇಳ್ದಂಗೆ. ಅದರಿಂದ ಬಿ ಜೆ ಮೋದಿ ಬಂದರೆ ಆಗುತ್ತೆ ಕೆಲಸ ಕಾರ್ಯಗಳು, ಬಡವ್ರ ಬಗ್ಗೆ ಏನೋ ಒಂದು ಇದಾಗುತ್ತೆ, ದೇಶ ಉಳ್ಕೊಳ್ಳುತ್ತೆ ಒಟ್ಟಲ್ಲಿ, ಅದೆಲ್ಲ ಸುಗತವಾಗಿ ದೇಶ ಉಳ್ಕೊಳ್ಳುತ್ತೆ ಅಷ್ಟೇ.
ಸರಿ ಸರಿ, ಮೋದಿ ಬಂದ್ರೆ BJP ಯಾಕೆ ಸರ್ BJP?
ಓಕೆ,
ಹತ್ತು ವರ್ಷ ಆಡಳಿತ ನೋಡಿದೀರಾ?
ನೋಡಿ ಚೆನ್ನಾಗಿ ಮಾಡಿದಾರಲ್ಲ, ಇನ್ನೇನು ಬೇಕು? ದೇಶ ಉಳೀತದೆ. ಹ್ಞೂ, ಇನ್ನು ಮುಂದೆ ದೇಶ ಉಳಿಸ್ಕೋಬೇಕಲ್ಲ.
ಈಗ ಸಿಲಿಂಡರ್ ರೇಟ್ ಜಾಸ್ತಿ ಆಯ್ತು, ಪೆಟ್ರೋಲ್ ರೇಟ್ ಜಾಸ್ತಿ ಆಯ್ತು.
ಕಮ್ಮಿ ಮಾಡ್ತಾರೆ, ಜಾಸ್ತಿ ಮಾಡ್ತಾರೆ, ಅವ್ರೇನು ಮಾಡಿಲ್ಲ. ಇಂಟರ್ನ್ಯಾಷನಲ್ ಆಗೋದು, ಇವ್ರೇನು ಮಾಡೋದೇನಿಲ್ಲ. ಅಲ್ಲಿ ಜಾಸ್ತಿ ಆದಾಗ ಇಲ್ಲಿ ಜಾಸ್ತಿ ಆಗುತ್ತೆ.
ಈಗ ಕಮ್ಮಿ ಮಾಡಿದ್ರಲ್ಲ ಅವರೇ.
ಇವಾಗ ಮನಮೋಹನ್ ಸಿಂಗ್ ಇದ್ದಾಗ ನಲವತ್ತೇಳು ರೂಪಾಯಿ ಇತ್ತು ಪೆಟ್ರೋಲು, ಇವಾಗ ಎಂಬತ್ತು ಆಗಿದೆ. ಅದು ಮಾಮೂಲಿ, ಅವ್ರು ಇದ್ದಾಗಲೂ ಅವ್ರದ್ದು ಇವ್ರದ್ದು ಟ್ಯಾಲಿ ಮಾಡಿ ಅಷ್ಟೇ ಬರುತ್ತೆ.
Congress ಅವ್ರು ಯಾಕೆ ಬೇಡ?
ಸೊ ನಾವು ಅರವತ್ತು ವರ್ಷ ಕೊಟ್ಟು ಮಾಡಿಬಿಟ್ಟು ಏನು ಮಾಡಿದ್ದಾರೆ? ಏನು ಮಾಡಿದ್ದಾರೆ? ಅರವತ್ತು ಅರವತ್ತು ವರ್ಷದಿಂದ ಅವರೇ ಆಡಳಿತ ಮಾಡ್ತಾರೆ, ಏನು ಮಾಡಿದ್ದಾರೆ? ಏನೂ ಇಲ್ಲ.
ಮೋದಿ ಬಂದಿದ್ದಕ್ಕೆ ಶ್ರೀರಾಮ ದೇವಸ್ಥಾನ ಮಾಡೋದು.
ಮೋದಿ ಬಂದು ಎಲ್ಲ ದೇವಸ್ಥಾನ ಆಗ್ತಿದೆ, ಎಲ್ಲ ಕಡೆ ಚೆನ್ನಾಗಿದೆ.
ನಮ್ಗೆ ಮೋದಿ ಬರಬೇಕು ಅಂತ ಇಷ್ಟ.
ಯಾಕೆ ಸರ್ ಮೋದಿ?
ಮೋದಿ ಒಳ್ಳೆ ಕೆಲಸ ಮಾಡ್ತಾವ್ರೆ. ಮೋದಿ ಬಂದರೆ ದೇಶ ಸುಭಿಕ್ಷೆ ಆಗಿರುತ್ತೆ.
Congress ಯಾಕೆ ಬೇಡ?
Congress ಸು ನಾವು ಅವಾಗಿಂದ ಏನು ಲೈಕ್ ಮಾಡಿಲ್ಲ. ನಾವು B J P, Modi.
Modi. ಈಗ ಮೋದಿಯಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಇನ್ನು ಮುಂದಿನ ಐದು ವರ್ಷ?
ಮುಂದಿನ ಐದು ವರ್ಷ ಅವ್ರು ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಐತೆ, ಮಾಡ್ತಾರೆ ಅನ್ನೋ ಇದು ಇದೆ ನಮಗೆ. ಅವರಿದ್ರೆ ಒಳ್ಳೆಯದು ಅಂತ ನಮಗೆ, ಮೋದಿ ಅವರಿದ್ರೆ ಒಳ್ಳೆಯದು.
ನಾಳೆ ರಿಸಲ್ಟು ಸೊ ಡೌಟಿಂದ ಏನು ಹೇಳೋಕ್ಕಾಗೋದಿಲ್ಲ ಸರ್.
ಯಾರು ಬರ್ಬೇಕು ನಿಮ್ ಪ್ರಕಾರ?
ಮೋಸ್ಟ್ಲಿ ಬಿ ಜೆ ಪಿ ಬಂದ್ರೂ ಒಳ್ಳೆಯದೇ.
ಒಳ್ಳೇದು. ಯಾಕೆ sir BJP?
ಹಾಂ, B J P ಅಂದರೆ ನಮ್ಮ ಬೆಂಗಳೂರಲ್ಲಿ, ಇಡೀ ಬೆಂಗಳೂರಲ್ಲಿ ಬ್ರಿಡ್ಜ್ ಚೆನ್ನಾಗಿ ಕಟ್ಟವ್ರೆ, ಮೆಟ್ರೋ ಹಾಕ್ಸವ್ರೆ, ಏನೋ ಅದ್ರ ಬಗ್ಗೆ. ಯಾಕಂದರೆ ಒಂದು ಒಳ್ಳೆ ವ್ಯಕ್ತಿ, ಅದ್ರ ಬಗ್ಗೆ.
ದೇಶಕ್ಕೆ ಪಿ ಎಂ ಮೋದಿ ಆಗ್ಬೇಕಾ?
ಅವರಾದ್ರೂ ಒಳ್ಳೇದೇ ತಾನೇ. ಯಾಕಂದರೆ ಯಾಕಂದರೆ Congress ಸು ಮೋಸ್ಟ್ಲಿ Congress ರು ಅಂದರೆ ಅವರು ಭಾಳ ಹಳಬರು, ಏನೋ ಅವ್ರಿಗೆ ಅದು ಹಳಬರು ಮಾಡೋದು ಕೆಲಸ ಹೊಸಬ್ರು ಮಾಡೋದಿಲ್ಲ.
ಯಾಕೆ Congress ಯಾಕೆ ಬೇಡ?
ಏನೋ ಇದು ನಾಲ್ಕು ಬಗ್ಗೆ ಅವರು ಕೊಟ್ಟವರಲ್ಲ, ಅದು ಒಳ್ಳೇದೇ. ಅಂದರೆ ನಮ್ಮ Karnataka ದಲ್ಲಿ ಏನಿದೆ, ಇಡೀ ಬೆಂಗಳೂರಲ್ಲಿ ಮೋದಿ ಬಂದರೆ ಒಳ್ಳೆಯದು,
ಮೋದಿ ಬಂದ್ರೆ ಚೆನ್ನಾಗಿರುತ್ತೆ. ಓಕೆ.
ಚೆನ್ನಾಗಾಗುತ್ತೆ.
ಆಮೇಲೆ ಕೆಲವರೆಲ್ಲ ಈಗ ಮೋದಿನ ಮುಸ್ಲಿಂ ವಿರೋಧಿ ಅಂತಾರೆ, ಸರಿಕೆ ಮುಸ್ಲಿಂಗಳಿಗೆ ಕೆಲಸ ಮಾಡ್ಕೊಡಲ್ಲ ಅಂತ.
ಕೆಲವರು ಅದೇನ್ ಬಗ್ಗೆ ನಮಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ಮುಸ್ಲಿಮ್ಸು ಜನ ಅವರೇ ಬಿ ಜೆ ಪಿ ಓಟು ಹಾಕೋರು ಇದ್ದಾರೆ.
ಒಟ್ನಲ್ಲಿ ಮೋದಿ ಬರ್ಬೇಕು.
ಮೋದಿ ಬಂದರೆ ಒಳ್ಳೆ ತಾನೆ.
ಮೋದಿ ಅವರೇ, ದೇಶಕ್ಕೆ ಮೋದಿ ಬೇಕು. ರಾಜ್ಯಕ್ಕೆ ಬೇರೆ ತರ ಬರುತ್ತೆ, ಕಾರ್ಪೊರೇಷನ್ ಎಲೆಕ್ಷನ್ ಬೇರೆ, ಎಂ ಪಿ ಎಲೆಕ್ಷನ್ ಬೇರೆ, ಎಮ್ ಎಲ್ ಎ ಎಲೆಕ್ಷನ್ ಬೇರೆ. ಸ್ಥಳೀಯವಾಗಿ ಏನಿರುತ್ತೆ ಅದ್ರ ನೋಡಿ ಓಟ್ ಹಾಕ್ತಾರೆ, ಜಾತಿ ನೋಡಿ ಓಟ್ ಹಾಕ್ತಾರೆ. ಆದ್ರೆ ದೇಶ ನೋಡಿ ಓಟ್ ಹಾಕೋದು ಎಂ ಪಿ ಎಲೆಕ್ಷನ್ ಅಲ್ಲಿ ಮಾತ್ರ. ಎಂ ಪಿ ಎಲೆಕ್ಷನ್ ದೇಶ ಯಾವ ಚೆನ್ನಾಗಿ ನೋಡ್ತಾರೆ, ಅವ್ರನ್ನ ಯಾರು ನಡೆಸ್ತಾರೆ ಅವ್ರನ್ನ. Congress ಅಲ್ಲಿ ಅವರಲ್ಲಿ ಒಬ್ಬ ಲೀಡ್ರೇ ಇಲ್ಲ, ಇನ್ನೇನ್ ಮಾಡ್ತಾರೆ? ಒಬ್ಬ ಲೀಡರ್ ಅನ್ನೋದೇ ಅವ್ರ ಹತ್ರ ಇನ್ನೂ ಯಾರು ಲೀಡರ್ ಅಂತಾನೆ ಉತ್ಪತ್ತಿ ಇಲ್ಲ. BJP ಲಿ ಒಬ್ಬನೇ ಲೀಡ್ರು ಮೋದಿ ಅವರು, ಮೋದಿ ಅವರೇ ಗೆಲ್ಲೋದು ಈ ಸತಿ.
ಸರ್, ಈಗ ಹತ್ತು ವರ್ಷ ಆಡಳಿತ ಮಾಡಿದರೆ ಪಿ ಎಂ ಆಗಿದ್ರು, ಇನ್ನು ಐದು ವರ್ಷ ಯಾವ ತರ ಎಕ್ಸ್ಪೆಕ್ಟ್ ಮಾಡ್ತೀರಾ ಮೋದಿ?
ಹೌದು. ಇಲ್ಲ, ಇನ್ನು ಏ- ಇದು ಎರಡ್ ಸಾವಿರದ ನಲವತ್ತೇಳವರೆಗೂ ಇದು ಅವ್ರ ಸ್ಕೀಮ್ ಇದೆ. ಆ ಸ್ಕೀಮ್ಗೆ ಏನೇನು ತರಬೇಕು ತರ್ತಾ ಇದ್ದಾರೆ. ಅದನ್ನ ನೋಡಿ, ಈಗ ಒಂದು ನೂರು ಟನ್ ಚಿನ್ನನ ವಾಪಸ್ ರಿಟರ್ನ್ ತಂದಿದ್ದಾರೆ. ಇವರೆಲ್ಲ ತಗೊಂಡು ಅಡಗ್ತಾ ಇದ್ರು, ಅವ್ರು ವಾಪಸ್ ತರ್ತಾ ಇದ್ದಾರೆ. ಆರ್ಥಿಕವಾಗಿ ಸ್ವಲ್ಪ ಜಿ ಡಿ ಪಿ ನೋಡಿ ಎಷ್ಟು ಮುಂದೆ ಹೋಗ್ತಾ ಇದೆ. ಹಾ, ಅದನ್ನ ನಾವು ಫಸ್ಟ್ ನೋಡ್ಬೇಕಾಗುತ್ತೆ.
ಮೋದಿ ಬರ್ಬೇಕು.
ಮೋದಿ ಬರಬೇಕು.
ಇದು ತುಂಬಾ ಕಾಯ್ತಾ ಇದೀವಿ ಕಾತುರದಿಂದ.
ನಿಮ್ ಪ್ರಕಾರ ಯಾರು ಬರ್ಬೋದು ಸರ್ ನಾಳೆ?
ನಮ್ಗೇನೋ ಮೋದಿ ಬರ್ಬೇಕು ಅನ್ನೋ ಆಸೆ, ಏನಾಗುತ್ತೋ ಗೊತ್ತಿಲ್ಲ.
ಅವರೇ ಬರ್ತಾರಾ?
ಒಂದು ನಂಬಿಕೆ ಭರವಸೆ ಐತೆ, ಏನಾಗುತ್ತೆ ಗೊತ್ತಿಲ್ಲ, ಒಟ್ಟು ನೋಡ್ಬೇಕು.
ಹತ್ತು ವರ್ಷ ಅವರೇ ಪಿ ಎಂ ಆಗಿದ್ರು, BJP ಇತ್ತು.
ಹ್ಮ್.
ಈಗ ಇನ್ನು ಐದು ವರ್ಷ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು?
ಸೇಮ್ ಈ ಹತ್ತು ವರ್ಷದಲ್ಲಿ ಹೆಂಗಿದ್ರು ಹಂಗೆ ಅದೇ ತರ ಕಂಟಿನ್ಯೂ ಆದ್ರೆ ಸಾ- ಸಾಕು ಅಂತ.
ಈಗ ಕೆಲವರೆಲ್ಲ ಹೇಳ್ತಿದ್ರು ಕೊನೆ ಸರಿ BJP ಇದ್ದಾಗ ರೇಟ್ ಎಲ್ಲ ಜಾಸ್ತಿ ಆಯ್ತು, ಗ್ಯಾಸ್.
ರೇಟು ಈಗ ನಮ್ದು ಆಟೋ ಚಾರ್ಜ್ ಹತ್ತು ರೂಪಾಯಿ ಇತ್ತು ಎರಡ್ ಸಾವಿರದ ಆರರಲ್ಲಿ, ಅಷ್ಟೇ ಇರೋಕ್ಕಾಗುತ್ತೆ. ಈಗ ಚೇಂಜ್ ಆಗಲೇಬೇಕು, ಎಲ್ಲ ಅಷ್ಟೇ, ಅದು ಅಷ್ಟೇ.
ಅವರೇ ಬರ್ಬೇಕು. ಮೋದಿ. Congress ಹಾಕ್ಬೇಡ.
ಆ, ಮಾತಾಡಕ್ ಹೋಗಲ್ಲ ನಾವು. ಅದ್ರ ನಮ್ಗೆ ಬೇಕಂತ ಹೇಳಿದೀವಿ, ಬ್ಯಾಡದಿರೋದೆಲ್ಲ ಮಾತಾಡಲ್ಲ.
ಸರ್ ಈಗ
ಮೋದಿ ಬಂದ್ರೆ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಆಯ್ತವೆ, ಆಗ್ಲಿ ಅಂತ ನಾವು ಇದು ಇಷ್ಟಪಡ್ತಾ ಇದೀವಿ.
ಅದೇ ಈಗ ಮೋದಿಯಿಂದ ಮತ್ತೆ ಇನ್ನು ಐದು ವರ್ಷ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಇನ್ನೂ ಒಳ್ಳೊಳ್ಳೆ ಕೆಲಸಗಳಾಗ್ಲಿ, ಜನಗಳಿಗೆ ಒಳ್ಳೇದಾಗ್ಲಿ.
ಅದೇ Congress ಹಾಕ್ಬೇಡ.
Congress ಈಗ ಕೊಟ್ಟಿದಾರಲ್ಲ ಸರ್, ನಡೀತಾ ಇದೆಯಲ್ಲ ಅವ್ರದ್ದೇ ಎಲ್ಲ ಸೆಂಟ್ರಲ್.
ಎಪ್ಪತ್ತು ವರ್ಷ ಕೊಟ್ಟಿದ್ದಲ್ಲಪ್ಪ.
ಮಾತಾಡಿ ಮಾತಾಡಿ ಅವ್ರ ಹತ್ರ.
ಎಪ್ಪತ್ತು ವರ್ಷ ಕೊಟ್ಟಿದ್ದಲ್ಲ, ಏನ್ ಮಾಡಿದ್ರು?
ಭಾರತಕ್ಕೆ ನೆಕ್ಸ್ಟ್ ಇವಾಗ ಅಪ್ಡೇಟ್ ಆಗಿರೋ Congress.
ಏನ್ ಅಪ್ಡೇಟ್ ಆಗಿಲ್ಲ, ಅಪ್ಡೇಟ್ ಆಗಿರ್ತಾರೆ ಕಾಣ್ತಲ್ವಲ್ಲ, ಅಪ್ಡೇಟ್ ಆಗಿರೋ ಕಾಣ್ತಾನೆ ಇಲ್ಲ. ಇನ್ನು ಚೇಂಜ್ ಚೇಂಜ್ ಮಾಡ್ದಂಗೆ ಆಡ್ತಾರೆ, ಇವೆಲ್ಲ ಮಾತಾಡ್ಕೊ ಹೋಗ್ಬಾರ್ದು.
ಓಕೆ.
ನಮ್ಮ ಪ್ರಕಾರ Congress ಗೆಲ್ಬೇಕಂತ ಆಸೆ ಇದೆ.
ಯಾಕೆ ಸರ್ Congress?
Congress ಅಂತ ಮೋದಿಯವರು ಒಂಬತ್ತು ವರ್ಷದ ಏನು ಮಾಡಿಲ್ಲ ಅಂತ ಒಬ್ರು ಹೇಳ್ತಾರೆ. ಅವ್ರು ಬರೋದು ಒಳ್ಳೇದಿತ್ತೆ ಸ್ವಲ್ಪ ರೀತಿಗೆ ಜನಗಳಿಗೆ.
ಯಾರು ಮೋದಿ?
ಮೋದಿ ಬಂದು ಸ್ವಲ್ಪ ಒಳ್ಳೇದಾಗಿರುತ್ತೆ. Congress ಬಂದು ಸ್ವಲ್ಪ ಅದು ಇದು ನಡೀತೈತೆ.
Congress ಬಂದ್ರೆ ಯಾರು ಪಿ ಎಂ ಆಗ್ಬೇಕು?
Congress ಬಂದ್ರೆ ಮೋದಿಯಲ್ಲಿ ಯಾರಕ್ಕ ಮಲ್ಲಿಕಾರ್ಜುನ್ ಖರ್ಗೆ ಆಗ್ಬೇಕು, ಮಲ್ಲಿಕಾರ್ಜುನ್ ಖರ್ಗೆ ಆಗ್ಬೇಕು, ಇಲ್ಲ Rahul Gandhi, ಪ್ರಿಯಾಂಕಾ, ಮೂರೇ ಜನ ಅವರಲ್ಲಿ ಯಾರು ಆಯ್ತಾರೋ ಅದು ಗೊತ್ತಿಲ್ಲ. ಮೂರು ಜನ ಇದ್ದಾರೆ.
Congress ಗೆಲ್ತಾರೆ ಅನ್ನೋ ನಂಬಿಕೆ.
ಗೆಲ್ತಾರೆ ಅಂತ ಒಪ್ಪು ಯಾರು ಇಲ್ಲ ಸರ್. ಸಮ್ಮಿಶ್ರಲ್ಲಿ ಹೇಳ್ತಾರೆ ನಾನ್ನೂರ ಅರವತ್ತೈದು, ನೂರ ಇನ್ನೂರ ತೊಂಬತ್ತೈದು ಎನ್ ಡಿ ಎ ಬರ್ತೈತೆ ಅಂತಾರೆ. ಅದು ನಾಳೆ ಓಪನ್ ಮಾಡೋದನ್ನ ಗೊತ್ತಾಗೋದು, ಅದು ಓದೋದು ಅಲ್ಲಿ ಗಂಟೆ ಯಾರಿಗೂ ಗೊತ್ತಾಗಲ್ಲ.
ದೇಶಕ್ಕೆ ಮೋದಿ ಬರ್ಬೇಕು.
ದೇಶಕ್ಕೆ ಮೋದಿ.
ಮೋದಿ.
ಯಾಕೆ ಮೋದಿ?
ಮೋದಿ ಅಂದರೆ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ಒಳ್ಳೊಳ್ಳೆ ಇದು ಕಾರ್ಯಗಳು ಇದು ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಸ್ಪೆಷಲಿಸ್ಟ್ ಎಲ್ಲ ಇದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ.
Congress ಯಾಕೆ ಬೇಡ?
Congress ಏನು ಯಾರು ಇಲ್ಲ, ಅವರು ಅಸ್ ಕೆಪಾಸಿಟಿ ಎಲ್ಲ ವಯಸ್ಸಾದವ್ರು ಅಂದ್ರೆ ಅವ್ರ ಕೈಲಿ ಆಗಲ್ಲ.
ಎಲ್ಲ ವಯಸ್ಸಾದವರು.
ಈಗ ಮೋದಿಯವ್ರಿಗೂ ವಯಸ್ಸಾಗೈತೆ ಅಂದರೆ ಎಲ್ಲ ಕ ಎಲ್ಲ ಕಡೆನೂ ಈಗ ನೋಡಿ, ನಮ್ಮ ಇಂಡಿಯಾನ ಯಾವ ಸ್ಟೇಜಲ್ಲಿ ಇತ್ತು, ಒಂಬತ್ತನೇ ಸ್ಟೇಜ್ ಹತ್ತನೇ ಸ್ಟೇಜೆಲ್ಲ ಇತ್ತು, ಈಗ ಮೂರನೇ ಸ್ಟೇಜ ನಾಲ್ಕನೇ ಸ್ಟೇಜೆಲ್ಲ ಬಂದಿದೆ ಇದು ಇಂಡಿಯಾ.
BJP ಬರ್ಬೇಕು. ಯಾಕೆ ಸರ್ BJP?
BJP ಎಲ್ಲದರಲ್ಲಿ ಅನುಕೂಲ ಅನುಕೂಲ ಚೆನ್ನಾಗಿ ಇಂಪ್ರೂವ್ಮೆಂಟು ಎಲ್ಲದರಲ್ಲಿ ಕೊಟ್ಟಿದ್ದಾರೆ.
Congress ಯಾಕೆ ಬೇಡ?
Congress ಎಲ್ಲ ಫ್ರೀ ಕೊಟ್ಟಿದೇನು, ಹೆಣ್ಮಕ್ಳಿಗೆಲ್ಲ ಫ್ರೀ ಕೊಟ್ಟಿದ್ದಾರೆ, ಗಂಡು ಮಕ್ಳಿಗೆ ಏನು ಕೊಟ್ಟಿದ್ದಾರೆ?
ಏನ್ ಕೊಡ್ಬೇಕಾಗಿತ್ತು?
ಹಾ, ಎಲ್ಲ ಗಂಡು ಮಕ್ಳಿಗೇನೋ ಉಚಿತ, ಈಗ ಹಾಸ್ಪಿಟ್ಲು ಉಚಿತ ಕೊಡ್ಬೋದಾಗಿತ್ತು ಗಂಡು ಮಕ್ಳಿಗೆ ಅಲ್ವಾ? ಹೆಣ್ಮಕ್ಳಿಗೆಲ್ಲ ಫ್ರೀ ಕೊಟ್ಟು Congress ಏನು ನಮ್ಗೇನು ಕೊಟ್ಟಿದೆ?
ಈಗ ಆಮೇಲೆ ವರ್ಷಕ್ಕೆ ಒಂದ್ ಲಕ್ಷ ಕೊಡ್ತಾರಂತೆ ಹೆಣ್ಮಕ್ಳಿಗೆ.
ಆ, ಅದೇ ಅವ್ರು ಹೆಣ್ಮಕ್ಳು ಕೊಡ್ತಾರೆ, ನಮ್ಗೆ ಕೊಡ್ತಾರ ಸರ್ ಅಲ್ವಾ?
ಬೇಡ, Congress ಬೇಡ,
Congress BJP ನೇ ಬರ್ಬೇಕು ಸರ್.
ನೋಡಿದ್ರಲ್ಲ ಜನಗಳ ಅಭಿಪ್ರಾಯ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಪ್ರತಿಯೊಬ್ರು ಕೂಡ ಆ ಒಂದು ನಾಳೆಯ ದಿನಕ್ಕೆ ಕಾಯ್ತಾ ಇದ್ದಾರೆ, ಅಂದ್ರೆ ರಿಸಲ್ಟ್ಗೆ ಕಾಯ್ತಾ ಇದ್ದಾರೆ. ಈಗಾಗಲೇ ಎಕ್ಸಿಟ್ ಪೋಲ್ಗಳ ಮೂಲಕ BJP ನೇ ಭರ್ಜರಿಯಾಗಿ ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ. ಜನಗಳು ಕೂಡ ಅದೇ ನಿರೀಕ್ಷೆಯಲ್ಲಿ ಇರುವಂತದ್ದು. ದೇಶಕ್ಕೆ ಮೋದಿಯವರು ಬರಲೇಬೇಕು, ಮೋದಿಯವರು ಬಂದ್ರೆ ದೇಶ ಸುಭಿಕ್ಷವಾಗಿರುತ್ತೆ ಅನ್ನೋದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸೊ ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಈಗ ರಿಸಲ್ಟ್ಗೆ ಬಾಕಿ ಇರುವಂತದ್ದು. ಪ್ರತಿಯೊಬ್ಬರು ಕೂಡ ಆ ಒಂದು ರಿಸಲ್ಟ್ಗೆ ಕಾತರದಿಂದ ಕಾದು ಕುಳಿತಿದ್ದಾರೆ. ಅಂಡ್ ನಾವು ನೀವು ಕೂಡ ಅದೇ ದಿನಕ್ಕೆ ವೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಕ್ಯಾಮ್ರಾಮ್ಯಾನ್ ನಂದೀಶ್ ಜೊತೆ ಯಶವಂತ್, ಒನ್ ಇಂಡಿಯಾ, ಬೆಂಗಳೂರು.